ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿನ್ನೆಯ ವಿಡಿಯೋ ಆಗಿರುತ್ತೆ. ಅಮ್ಮನ ಮನೆಯಿಂದ ವಿಡಿಯೋ ಮಾಡ್ಕೊಳ್ತಾ ಇಲ್ಲ. ಆಲ್ ಆಫ್ ಸಡನ್ ಯಾವುದೇ ಪ್ಲ್ಯಾನ್ ಇಲ್ಲದೇ ತಂಗಿ ಮನೆಗೆ ಬಂದಿದ್ವಿ. ಹಾಗಾಗಿ ತಂಗಿ ಮನೆಯಿಂದನೇ ವಿಡಿಯೋ ಕೂಡ ಮಾಡಿದ್ದೆ, ಅದನ್ನೇ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ತಂಗಿ ಮನೆಯಲ್ಲಿ ನಾವೆಲ್ಲರೂ ಜೊತೆ ಸೇರಿಕೊಂಡು ಯಾವ ರೀತಿ ಎಂಜಾಯ್ ಮಾಡ್ಕೊಂಡ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು. ಮೊನ್ನೆನೇ ಅಂದರೆ ಸೋಮವಾರ ಮಧ್ಯಾಹ್ನ ಅಮ್ಮನ ಮನೆಯಿಂದ ತಂಗಿ ಮನೆಗೆ ಬಂದ್ವಿ. ಅಮ್ಮ ಅಪ್ಪ ಬಂದಿರಲಿಲ್ಲ, ನಾವು 4 ಜನ ಬಂದಿರೋದು. ಈ ಮಳೆಗೆ ಹೊರಗಡೆ ಸುತ್ತಾಡಿದರೆ ಶೀತ ಜ್ವರ ಬಂದರೆ ಕಷ್ಟ ಆಗುತ್ತೆ ಅಂತ ಅಮ್ಮ ಅಪ್ಪ ಬಂದಿರಲಿಲ್ಲ. ನಮಗೆ ಪುತ್ತೂರು ಪೇಟೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಹೇಗೂ ಪೇಟೆಗೆ ಬಂದಿದ್ವಿ ಅಲ್ವಾ, ಹಾಗೆ ತಂಗಿ ಮನೆಯಲ್ಲೂ 2 ದಿನದ ಮಟ್ಟಿಗೆ ಕೂತು ಹೋಗೋಣ ಅಂತ ಬಂದಿದ್ದು. ಪುತ್ತೂರಿಂದ ತಂಗಿ ಮನೆಗೆ ತುಂಬ ಏನು ದೂರ ಇಲ್ಲ, ಹಬ್ಬಬ್ಬ ಅಂದರೆ 12ರಿಂದ 14 ಕಿಲೋಮೀಟರ್ ಅಷ್ಟೇ ಇದ್ದಿರೋದು. ಹಾಗೆ ನಾವು ಕೂಡ ಇಲ್ಲಿಗೆ ಬಂದು ಇನ್ಮೇಲೆ ಮಕ್ಕಳಿಗೂ ಕೂಡ ಶಾಲೆ ಬೇರೆ ಸ್ಟಾರ್ಟ್ ಆಗಿಬಿಡತ್ತೆ. ಈ ರಜೆಯಲ್ಲಿ ರಾಘವ್ ಕೂಡ ತಂಗಿ ಮನೆಗೆ ಉಳ್ಕೊಳ್ಳೋದಕ್ಕೆ ಅಂತ ಬಂದಿರಲಿಲ್ಲ. ಅವನು ಕೂಡ ಅಷ್ಟೇ ಪದೇ ಪದೇ ಚಿಕ್ಕಿ ಮನೆಗೆ ಹೋಗೋಣ ಅಂತ ಒತ್ತಾಯ ಮಾಡ್ಕೊಳ್ತಾ ಇದ್ದ. ಹಾಗೆ ಬಂದ್ವಿ. ಇವಾಗಂತೂ ಅವನು ಅಪ್ಪ ಅಮ್ಮನ ಬಿಟ್ಟು ಎಲ್ಲೂ ಕೂತ್ಕೊಳ್ಳೋದಕ್ಕೆ ಅವನಿಗೆ ಇಷ್ಟ ಇಲ್ಲ. ಎಲ್ಲಿಗೆ ಹೋದರೂ ಒಂದು ಅಮ್ಮ ಇಲ್ಲ ಅಪ್ಪ ಬೇಕು ರಾಘವಂಗೆ. ತುಂಬ ಪ್ಯಾಂಪರಿಂಗ್ ಆಗಿಬಿಟ್ಟಿದ್ದಾನೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಹೊಸ ಪ್ಲ್ಯಾನು, ಹೊಸ ರುಟೀನ್ ಶುರು ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. 2 ದಿನದ ಮಟ್ಟಿಗೆ ಅದನ್ನು ಪಾಸ್ ಮಾಡಿಕೊಂಡು ತಂಗಿ ಮನೆಗೆ ಬಂದಿದ್ದಾಯಿತು. ಇಲ್ಲಿ ಇವತ್ತು ಸ್ವಲ್ಪ ಲೇಟೇನೇ ಇದ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ 8 ಗಂಟೆ ಕಳೆದಿತ್ತು. ಬ್ರಷ್ ಎಲ್ಲ ಮಾಡಿ ನಾನು ಕೂಡ ತಂಗಿ ಮತ್ತು ಅತ್ತೆ ಜೊತೆ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ತಿಂಡಿ ಕೂಡ ಮುಗಿಸ್ಕೊಂಡು ಹೊರಗಡೆ ಸಿಟೌಟಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಭಾರ್ಗವನ ಜೊತೆ ಕೂತ್ಕೊಂಡಿದ್ದೀನಿ. ಬೆಳಿಗ್ಗೆಯಿಂದ ಮಳೆ ಬೇರೆ ಬರ್ತಾ ಇತ್ತಲ್ವ, ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ತಂಪಾಗಿತ್ತು. ನೋಡಿ ಇವಾಗ ಮನೆಯದು ತಂಗಿ ಮನೆಯ ಎದುರುಗಡೆ ಯಾವ ಥರ ಸೀನರೀಸ್ ಗ್ರೀನರಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಎಂಜಾಯ್ ಮಾಡಿಕೊಂಡು ಭಾರ್ಗವನ ಜೊತೆ, ಭಾರ್ಗವ ಬೆಕ್ಕು ಜೊತೆ ಆಟ ಆಡ್ತಾ ಇದ್ದ. ಅವನಿಗೆ ಬೆಕ್ಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಆಟ ಆಡೋದಂತ ಹೇಳ್ಕೊಂಡು ಅದಕ್ಕೆ ಹೊಡೆಯೋದಕ್ಕೆ ಟ್ರೈ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದ. ಭಾರ್ಗವ ಎದ್ದ ಕೂಡಲೇ ತಿಂಡಿ ತಿಂದ್ಕೊಳ್ಳಲ್ಲ, ಒಂದು 10ರಿಂದ 15 ನಿಮಿಷ ಅವನಿಗೆ ಮೂಡ್ ಫ್ರೆಶ್ ಆದಮೇಲೆ ತಿಂಡಿ ತಿಂದ್ಕೊಳ್ಳೋದು. ಹಾಗಾಗಿ ಅವನ ಮೂಡ್ ಫ್ರೆಶ್ ಆಗಲಿ ಅಂತ ನಾನು ಕೂಡ ಸಿಟೌಟಲ್ಲಿ ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವನ ಮೂಡನ್ನು ಫ್ರೆಶ್ ಮಾಡಿ ಆಮೇಲೆ ಅವನಿಗೆ ತಿಂಡಿ ತಿನ್ನಿಸಿರೋದು. ಅವನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದ ಇವತ್ತು. ತಂಗಿ ಮನೆಯ ದನ, ಬೆಕ್ಕು ಇದನ್ನೆಲ್ಲ ನೋಡಿಕೊಂಡು ಅವನು ಕೂಡ ಎಂಜಾಯ್ ಮಾಡ್ತಾ ಇದ್ದ. ಪದೇ ಪದೇ ಹಟ್ಟಿಗೆ ಕರ್ಕೊಂಡೋಗಿ ದನವನ್ನು ನೋಡಬೇಕು, ಇಲ್ಲ ಬೆಕ್ಕು ಜೊತೆ ಆಟ ಆಡೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಅವನಂತೂ ಅಂದರೆ ಈ ಥರ ತುಂಬ ಜನ ಮನೆಯಲ್ಲಿದ್ದು ಇದ್ಬಿಟ್ರೆ ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ. ಈ ಥರ ರೂಮಲ್ಲಿ ಕೂಡ ಹಾಕಿದರೆ ಅವನಿಗೆ, ಅಂದರೆ ರೂಮಲ್ಲಿ ಕೂಡ ಹಾಕೋದು ಅಂದರೆ ಇವಾಗ ನನಗೇನಾದರೂ ಸಿಕ್ಕಾಪಟ್ಟೆ ಕೆಲಸ ಇತ್ತು ಅಂತಂದರೆ ಹಸ್ಬೆಂಡ್ ಜೊತೆ ರೂಮಲ್ಲಿ ಕೂರಿಸಿ ಹೋಗ್ಬಿಡ್ತೀನಿ. ಅದು ಅವ್ನಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ರೂಮಲ್ಲಿ ಕೂಡ ಹಾಕಿದರೆ ಅವನಂತೂ ಬಾಗಿಲಿಗೆ ಪದೇ ಪದೇ ಬಡೀತಾ ನಮ್ಮನ್ನು ಕರಿತಾ ಇರ್ತಾನೆ. ಅದಲ್ಲದೆ ಹಸ್ಬೆಂಡಿಗೆ ರೂಮಲ್ಲಿ ಏನೂ ಕೆಲಸ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಇವಾಗ ಆದಷ್ಟು ನಾವು ಹೊರಗಡೆ ಹಾಲಲ್ಲೇ ನೋಡ್ಕೊಳ್ತಾ ಇರ್ತೀವಿ.
ಇಲ್ಲಿ ಬಾವ ಕೂಡ ತಿಂಡಿ ಎಲ್ಲ ತಿಂದ್ಬಿಟ್ಟು ಡೈರಿಗೆ ಹೋಗಿ ಹಾಲು ಹಾಕಿ ವಾಪಸ್ಸಾದರು. ನೆಕ್ಸ್ಟ್ ಭಾರ್ಗವನ ಮೂಡೆಲ್ಲ ಫ್ರೆಶ್ ಆದಮೇಲೆ ನಾನು ಅವನಿಗೆ ಬೆಳಗ್ಗಿನ ತಿಂಡಿ ಕೂಡ ತಿನ್ನಿಸ್ತಾ ಇದ್ದೆ. ಬೆಕ್ಕು ಜೊತೆ ಆಟ ಆಡ್ತಾ ಅವನು ಕೂಡ ತಿಂಡಿ ತಿಂತಾ ಇದ್ದ. ಆದರೆ ನಾನು ಬೆಕ್ಕನ್ನು ಎಲ್ಲೂ ಅವನಿಗೆ ಟಚ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅಂದರೆ ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ, ಹೊಡೆಯೋದು ಬಡಿಯೋದು ಆಟ ಆಡೋದು ಅಂತ ಮಾಡಿದರೆ ಬೆಕ್ಕು ಅದಕ್ಕೆ ಏನಾದರೂ ನೋವಾಯಿತು ಅಂತಂದರೆ ಅದು ಕಚ್ಚಿಬಿಟ್ರೆ ಆಮೇಲೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಬೆಕ್ಕನ್ನು ಅವನಿಗೆ ಮುಟ್ಟೋದಕ್ಕೆ ಬಿಡ್ತಾ ಇರಲಿಲ್ಲ. ನಾವು ಬಂದಿದ್ವಿ ಅಂತ ಸ್ಪೆಷಲ್ ಡಿಶಸ್ ರೆಸಿಪೀಸ್ ಎಲ್ಲ ಅತ್ತೆ ಮತ್ತು ತಂಗಿ ಮಾಡ್ತಾಯಿದ್ರು. ಏನೇನು ಮಾಡಿದರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮುಂದಕ್ಕೆ. ಆದರೆ ನಾನು ರೆಸಿಪೀಸನ್ನೆಲ್ಲ ನಿಮಗೆ ಫುಲ್ಲಾಗಿ ಶೂಟ್ ಮಾಡ್ಕೊಂಡಿಲ್ಲ, ಏನೇನು ಮಾಡಿದ್ರು ಅನ್ನೋದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಲ್ಲದೆ ಅನ್ವಿತಾ ಕೂಡ ಮೋಮೋಸ್ ಮಾಡಿದ್ಲು, ಅದರ ಫುಲ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮನೆಯಲ್ಲಿ ತುಂಬ ಈಸಿಯಾಗಿ ಮೋಮೋಸನ್ನು ಮಾಡ್ಕೊಳ್ಬೋದು. ನಾನು ಇಷ್ಟರವರೆಗೆ ಒಂದು ಸಲನೂ ಅದನ್ನು ಟ್ರೈ ಮಾಡ್ಕೊಂಡಿಲ್ಲ. ನಾನು ನೆಕ್ಸ್ಟ್ ಮನೆಯಲ್ಲೇ ಟ್ರೈ ಮಾಡ್ಬೋದು ಅಂತ ಈ ಒಂದು ರೆಸಿಪಿಯನ್ನು ಶೂಟ್ ಮಾಡಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಭಾರ್ಗವ ಅಂತೂ ತಿಂಡಿ ತಿನ್ನಿಸೋದಕ್ಕೆ ಇವತ್ತು ಸಿಕ್ಕಾಪಟ್ಟೆ ಸತಾಯಿಸ್ತಾ ಇದ್ದ. ನಾನು ಕೂಡ ಏನೇನೋ ಸರ್ಕಸ್ ಮಾಡಿಸ್ಕೊಂಡು ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟೆ. ನೆಕ್ಸ್ಟ್ ಅವನದು ತಿಂಡಿ ಎಲ್ಲ ತಿನ್ನಿಸಿದ್ದಾದಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ನನಗೆ ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು, ವಾಯ್ಸ್ ಓವರ್ ಕೊಡೋದಿತ್ತು ಅಂತ ನಾನು ಕೂಡ ರೂಮಲ್ಲಿ ಕೂತ್ಕೊಂಡು ನನ್ನ ಕೆಲಸವನ್ನು ಶುರು ಮಾಡ್ಕೊಂಡಿದ್ದೀನಿ. ಭಾರ್ಗವ್ ಕೂಡ ನೋಡಿ ನನ್ನ ಜೊತೆ ಇದ್ದಾನೆ. ಈ ಥರ ಎಡಿಟ್ ಮಾಡೋದಾದರೆ ನಾನು ಅವನನ್ನು ನನ್ನ ಜೊತೆ ಇರಿಸ್ಕೊಳ್ತೀನಿ. ವಾಯ್ಸ್ ಓವರ್ ಕೊಡೋದಿದ್ರೆ ಹಸ್ಬೆಂಡ್ ಜೊತೆ ಇಲ್ಲ, ಇವತ್ತು ತಂಗಿ ನೋಡ್ಕೊಂಡ್ಲು. ಅಂದರೆ ಅವನು ಕೂಡ ಏನಾದರೂ ಸೌಂಡ್ ಮಾಡ್ತಾನಲ್ಲ, ವಾಯ್ಸ್ ಓವರ್ ಕೊಡಬೇಕಿದ್ರೆ ಸೈಲೆಂಟ್ ಆಗಿದ್ದರೆ ವಾಯ್ಸ್ ಕೂಡ ಕ್ಲಿಯರ್ ಆಗಿ ಕೇಳಿಸುತ್ತೆ ಅಂತ.
ನೆಕ್ಸ್ಟ್ ನಾನು ಇವಾಗ ಅನ್ವಿತಾ ಕೆಲವೊಂದು ಸ್ಕೆಚ್ ಡ್ರಾಯಿಂಗ್ ಮಾಡಿದಾಳಲ್ವ, ಅದರ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಸ್ಕೆಚ್ ಡ್ರಾಯಿಂಗ್ ಅಂತ ಮಾಡ್ತಾ ಇರ್ತಾಳೆ. ಇವಾಗ ಹಾಲಿಡೇಸಲ್ಲಂತೂ ತುಂಬ ಚೆನ್ನಾಗಿ ಸ್ಕೆಚ್ ಮಾಡ್ಕೊಂಡಿದ್ಲು. ಇವಾಗ ಒಂದು ಸ್ವಲ್ಪ ಸ್ಕೆಚ್ಚನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ. ಯಾವುದೇ ಕ್ಲಾಸ್ಗೆ ಹೋಗ್ದೇನೆ ಅವಳ ಇಂಟ್ರೆಸ್ಟ್ ಮೇಲೆ ಸ್ಕೆಚ್ ಮಾಡ್ಕೊಳ್ತಾ ಇರೋದು. ರೀಸೆಂಟಾಗಿ ಅವಳ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು, ಅದರ ಒಂದು ಪಿಕ್ಚರನ್ನು ಕೂಡ ಅವಳು ಸ್ಕೆಚ್ ಮಾಡಿದ್ಲು. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಯಾವ ಥರ ಬಂದಿತ್ತು ಅಂತ, ನಿಮ್ಗೆ ಯಾವ ಪಿಕ್ಚರು ಡ್ರಾಯಿಂಗು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.
ಅನ್ವಿತಾ ಕೂಡ ಜೊತೆಗೆ ಇದ್ಲು. ಅವಳು ಸ್ಕೆಚಿಂಗ್ ಅಂದರೆ ಅವಳಿಗೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಸ್ಕೆಚ್ ಡ್ರಾಯಿಂಗ್ ಎಲ್ಲ ಮಾಡ್ತಾ ಇರ್ತಾಳೆ. ಅದರ ಕ್ಲಿಪ್ಪಿಂಗ್ಸನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ಭಾರ್ಗವ್ ಕೂಡ ಜೊತೆಗೆ ಇದ್ದ. ಇದಾದಮೇಲೆ ನಾವು ಹೆಡ್ ಮಸಾಜ್ ಮಾಡೋದು ಅಂತ ಬೆಳಿಗ್ಗೆನೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ಥರ ನನಗೆ ಎಡಿಟ್ ಮಾಡಿ ಆಗಿತ್ತು ವಿಡಿಯೋ, ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಮಾಡ್ಕೊಂಡಿದ್ದೆ, ಇನ್ನು ಸ್ವಲ್ಪ ಬಾಕಿ ಇತ್ತು. ಮಧ್ಯಾಹ್ನ ಭಾರ್ಗವ ನಿದ್ದೆ ಮಾಡಿದಾಗ ಫುಲ್ ವಾಯ್ಸ್ ಓವರ್ ಕೊಟ್ಟು ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡೋದಿತ್ತು. ಅದೆಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ನಾವು ಹೆಡ್ ಮಸಾಜ್ ಮಾಡಿಸ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಇಲ್ಲಿ ಸಂಜೆಗೆ ಅಂತ ಮಾವಿನ ಹಣ್ಣಿನ ರಸಾಯನ ಕೂಡ ಅತ್ತೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾ ಇದ್ರು. ಜೊತೆಗೆ ಮಧ್ಯಾಹ್ನ ಇವತ್ತು ಅನ್ನವನ್ನು ಸ್ಕಿಪ್ ಮಾಡಿ ಪುಲಾವ್, veg pulao ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹಾಗೆ ತಂಗಿ ಕೂಡ ಇಲ್ಲಿ veg pulao ರೆಡಿ ಮಾಡ್ತಾ ಇದ್ಲು. ಇವತ್ತಂತೂ ತಂಗಿ veg pulao ಮಾಡಿರೋದು ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ. ಅವಳು ಕೊತ್ತಂಬರಿ ಸೊಪ್ಪು ಗ್ರೈಂಡ್ ಮಾಡಬೇಕಿದ್ರೆ ಪುದೀನ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಳಂತೆ. ಅಂದರೆ ನಾವು ಮಸಾಲೆ ರುಬ್ಕೊಳ್ತೀವಲ್ವ, ಆವಾಗ ಅವಳು ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾಳೆ. ಜೊತೆಗೆ ಸೋಂಪು ಕೂಡ ಹಾಕ್ತಾಳಂತೆ. ನಾನು ಇಷ್ಟರವರೆಗೆ ಪುದೀನ ಸೊಪ್ಪನ್ನು ಆ್ಯಡ್ ಮಾಡಿ ಟೇಸ್ಟ್ ನೋಡಿರಲಿಲ್ಲ. ನೆಕ್ಸ್ಟ್ ಅದನ್ನು ಕೂಡ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ಟೇಸ್ಟಿ ಕೂಡ ಆಗಿತ್ತು veg pulao. ನೆಕ್ಸ್ಟ್ ಇಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಮಳೆಯೆಲ್ಲ ಬಿಟ್ಟು ಸ್ವಲ್ಪ ಬಿಸಿಲು ಕೂಡ ಕಾಯ್ತಾ ಇತ್ತು. ರಾಘವ ಮತ್ತು ಅನ್ವಿತಾ ಶಟ್ಲ್ ಕಾಕ್ ಆಡ್ತಾ ಇದ್ರು. ನಾನು ಕೂಡ ಒಂದು ಸ್ವಲ್ಪ ಅವ್ರ ಜೊತೆ ಆಟ ಆಡೋದಕ್ಕೆ ಜಾಯಿನ್ ಆದೆ. ಫಸ್ಟ್ ಇಲ್ಲಿ ಭಾರ್ಗವ ಸಿಟೌಟಲ್ಲಿ ಬಿಟ್ಟು ನಾವು ಹೊರಗಡೆ ಅಂಗಳದಲ್ಲಿ ಆಟ ಆಡ್ತಾ ಇದ್ವಿ. ಭಾರ್ಗವ ಅಂತೂ ಕೇಳಲೇ ಇಲ್ಲ, ಹಠ ಮಾಡಿ ಈ ಥರ ಅಂಗಳಕ್ಕೆ ಬಂದ್ಬಿಟ್ಟ. ಸ್ವಲ್ಪ ಹೊತ್ತು ಅವನು ಕೂಡ ಮಣ್ಣಲ್ಲಿ ಆಟ ಆಡ್ತಾ ಇದ್ದ, ಕೆಸರಲ್ಲಿ ಆಟ ಆಡ್ಕೊಂಡು ಅವನು ಕೂಡ ಎಂಜಾಯ್ ಮಾಡ್ತಾ ಇದ್ದ. ಬಟ್ ಯಾವಾಗಲೂ ಆ ಥರ ಬಿಡಲ್ಲಲ್ವ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರಲಿ, ಅದಾದಮೇಲೆ ಅವನನ್ನು ಕೂಡ ಚೆನ್ನಾಗಿ ಸ್ನಾನ ಮಾಡಿಸಿ ಬಿಡ್ಬೋದು ಅಂತ ಅವನನ್ನು ಹೊರಗಡೆ ಬಿಟ್ಟಿರೋದು. ರಾಘವನಿಗೆ ಶಟ್ಲ್ ಕಾಕ್ ಆಡಿ ಒಂದ್ಸಲನೂ ಗೊತ್ತಿಲ್ಲ. ಹಾಗೆ ಅನ್ವಿತಾ ಅವನಿಗೆ ಒಂದು ಸ್ವಲ್ಪ ಹೊತ್ತು ಟ್ರೈನ್ ಮಾಡಿ ಆಮೇಲೆ ಅವರು ಆಟ ಆಡ್ಕೊಳ್ತಾ ಇದ್ರು. ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಆಟಾಡಿ ಭಾರ್ಗವನ್ನ ಸ್ನಾನ ಮಾಡಿಸಿ ಅವನಿಗೆ ಊಟ ಮಾಡಿಸಿ ಅವನನ್ನು ನಿದ್ದೆ ಮಾಡಿಸಿದೆ. ಭಾರ್ಗವನಿಗೆ ಪುಲಾವೆಲ್ಲ ಏನೂ ಕೊಟ್ಟಿರಲಿಲ್ಲ. ಅವನಿಗೆ ಅಂದರೆ ಮಸಾಲೆ ಹಾಕಿರೋದಲ್ವ, ಒಂದೊಂದು ಸ್ವಲ್ಪ ಅವನಿಗೆ ಖಾರ ಆಗಿಬಿಡತ್ತೆ, ಹಾಗಾಗಿ ಅವನು ಅದನ್ನೆಲ್ಲ ತಿನ್ನಲ್ಲ. ಹಾಗಾಗಿ ಅವನಿಗೆ ಪ್ಲೇನ್ ಅನ್ನ ಕೊಟ್ಟು ಅವನನ್ನು ನಿದ್ದೆ ಮಾಡಿಸಿರೋದು. ನೆಕ್ಸ್ಟು ಅವ್ನು ನಿದ್ದೆ ಮಾಡಬೇಕಿದ್ರೆ ಮಳೆ ಕೂಡ ಸುರಿಯೋದಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ತುಂಬ ಚೆನ್ನಾಗಿ ಗಾಳಿ ಕೂಡ ಬರ್ತಾ ಇತ್ತು. ರೂಮಿನ ಹೊರಗಡೆ ಸೀನರೀಸ್ ಯಾವ ಥರ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. 4-5 ದಿವಸದಿಂದ ಮಳೆ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ನೋಡಿ ಈ ಥರ ನೇಚರ್ ಗ್ರೀನರಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಈ ಥರ ಪ್ರಕೃತಿ ಜೊತೆ ಈ ಥರ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ನೆಕ್ಸ್ಟ್ ಇಲ್ಲಿ ಭಾರ್ಗವನ್ನ ನಿದ್ದೆ ಮಾಡಿಸಿ ನಾವು ಕೂಡ ಎಂಜಾಯ್ ಮಾಡಿಕೊಂಡು ಮಾತಾಡಿಕೊಂಡು ಪುಲಾವ್ ಕೂಡ ತಿಂದು ಮುಗಿಸಿದ್ವಿ. ಇದಾದಮೇಲೆ ನಾನು ಪೆಂಡಿಂಗ್ ಇರುವಂತಹ ನನ್ನ ವೀಡಿಯೋಕ್ಕೆ ವಾಯ್ಸ್ ಓವರೆಲ್ಲ ಕೊಟ್ಟು ಫುಲ್ಲು ವೀಡಿಯೋವನ್ನು ರೆಡಿ ಮಾಡಿ ಅಪ್ಲೋಡ್ ಮಾಡಿ ನಾನು ಕೂಡ ಮೇಲೆ ರೂಮಿಂದ ಕೆಳಗಡೆ ಬಂದೆ. ಇವರು ಆಲ್ರೆಡಿ ಭಾವ ಮತ್ತು ತಂಗಿ, ಅತ್ತೆ, ಮಗಳು ಎಲ್ಲ ನೆಕ್ಸ್ಟು ಮೋಮೋಸಿಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಭಾವ ಕೂಡ ಅಷ್ಟೇ ಈ ವೆಜಿಟೇಬಲ್ ಕಟರ್ ಇದೆಯಲ್ಲ ಅದರ ಮುಖಾಂತರ ಎಲ್ಲ ವೆಜಿಟೇಬಲ್ಸ್ ಮೋಮೋಸ್ಗೆ ಏನೇನು ಬೇಕು ಅದೆಲ್ಲ ವೆಜಿಟೇಬಲ್ಸನ್ನು ಕಟ್ಟರಿಂದ ಕಟ್ ಮಾಡಿ ಹೆಲ್ಪ್ ಮಾಡಿಕೊಡ್ತಾ ಇದ್ರು. ನಾನಾಗಲೇ ವಿಡಿಯೋದಲ್ಲಿ ಹೇಳ್ದ ಹಾಗೆ ಮೋಮೋಸ್ ರೆಸಿಪಿ ನಾನು ಒಂದ್ಸಲನೂ ಟ್ರೈ ಮಾಡಿಲ್ಲ. ನೆಕ್ಸ್ಟ್ ನನಗಿಷ್ಟ ಆಯಿತು ಅಂತಂದರೆ ಮೋಮೋಸ್ ಮಾಡ್ಕೊಳ್ಬೋದು ಅಂತ ರೆಸಿಪಿಯನ್ನು ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಬೋದು ಅಂತ ಶೂಟ್ ಮಾಡಿ ಇಟ್ಕೊಂಡಿರೋದು. ನೆಕ್ಸ್ಟ್ ಇಲ್ಲಿ ಬೆಳಿಗ್ಗೆನೆ ಮಾವಿನ ಹಣ್ಣಿಂದು ರಸಾಯನ ಕೂಡ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ರು. ಅದು ಕೋಲ್ಡಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನೆಕ್ಸ್ಟ್ ಇಲ್ಲಿ ಅತ್ತೆ ಕೂಡ ಅಷ್ಟೇ ಮೋಮೋಸ್ಗೆ ಏನೇನು ಬೇಕು ಅದನ್ನು ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ರು. ಇಲ್ಲಿ 2 ಕಪ್ಪು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳ್ತಾ ಇದ್ರು. ನಾವಿಲ್ಲಿ ಯಾವ ಥರ ಚಪಾತಿ ಪೂರಿಗೆಲ್ಲ ಹಿಟ್ಟನ್ನು ರೆಡಿ ಮಾಡ್ತೀವಲ್ವ, ಅದೇ ಥರ ಇಲ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರೋದು. ಆದರೆ ಇಲ್ಲಿ ಮೋಮೋಸ್ಗೆ ಪ್ಯೂರು ಮೈದಾವನ್ನು ಮಾತ್ರ ಸೇರಿಸ್ಕೊಂಡಿರೋದು. ಅದಾದಮೇಲೆ ಹಿಟ್ಟನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಸಣ್ಣ ಸಣ್ಣದಾಗಿ ಉಂಡೆಯನ್ನು ಕೂಡ ಕಟ್ಟಿ ನೆಕ್ಸ್ಟು ಒಂದು ಲಟ್ಟಣಿಗೆಯಿಂದ ಇದನ್ನು ಲಟ್ಟಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರೋದು. ಸೇಮ್ ಟೈಮ್ ಭಾವ ಮತ್ತು ಅನ್ವಿತಾ ಕೂಡ ಮೋಮೋಸ್ಗೆ ಏನೇನು ತರಕಾರಿ ಬೇಕು ಅದನ್ನೆಲ್ಲ ವೆಜಿಟೇಬಲ್ ಕಟ್ಟರಿಂದ ಕಟ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಸ್ಟಫಿಂಗಿಗಿಂತ ತರಕಾರಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋದು. ಯಾವುದೆಲ್ಲ ತರಕಾರಿಯನ್ನ ಯೂಸ್ ಮಾಡ್ಕೊಂಡಿದ್ದೀವಿ ಅಂತ ಮುಂದೆ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ತಂಗಿ ಮೋಮೋಸ್ಗೆ ಬೇಕಾಗಿರುವಂತಹ ಕೆಚಪನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಟೊಮೆಟೊ ಕೆಚಪನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಸಣ್ಣ ಕುಕ್ಕರನ್ನು ತಗೊಂಡು 3 ಟೊಮೆಟೊ, 5 ಬೆಳ್ಳುಳ್ಳಿ ಎಸಳು, 3 ಬ್ಯಾಡಗಿ ಮೆಣಸು, 1 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಕುಕ್ಕರ್ನ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಬೇಯುವುದಕ್ಕೆ ಬಿಡ್ತಾಳೆ. 3 ವಿಸಿಲ್ ಹಾಕಿ ಆದಮೇಲೆ ಅದರ ಸ್ಟೀಮೆಲ್ಲ ರಿಲೀಸ್ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನೆಕ್ಸ್ಟು ಟೊಮೆಟೊದ ಮೇಲಿನ ಕವರ್ ಇರುತ್ತೆಲ್ಲ ಸಿಪ್ಪೆ, ಅದನ್ನು ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ, ಸಣ್ಣದಾಗಿರುವಂತಹ ಮಿಕ್ಸಿ ಜಾರ್ಗೆ ಕೂಡ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಮಾರ್ಕೆಟಲ್ಲಿ ಸಿಗುವಂತಹ ಟೊಮೆಟೊ ಕೆಚಪ್ ಇರುತ್ತೆ ಅಲ್ವಾ, ಅದೆಲ್ಲ ಇದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಮನೆಯಲ್ಲಿಯೇ ಟೊಮೆಟೊವನ್ನು ಚೆನ್ನಾಗಿ ಬೇಯಿಸಿ ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಮಾಡ್ಕೊಂಡಿರುವಂತಹ ಕೆಚಪ್ಪು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬೇಯಿಸಿದ ಟೊಮೆಟೊವನ್ನೆಲ್ಲ ಗ್ರೈಂಡ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಒಂದು ಪಾತ್ರಕ್ಕೆ ಶಿಫ್ಟ್ ಮಾಡಿ ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡಾಯಿತು. ನೆಕ್ಸ್ಟ್ ಇವಾಗ ತರಕಾರಿಯನ್ನೆಲ್ಲ ಸ್ಟಫಿಂಗಿಗೆ ಅಂತ ಫ್ರೈ ಮಾಡೋದಕ್ಕೆ ಒಂದು ಸಣ್ಣ ಬಾಣಲೆಯನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟು ಅದಕ್ಕೆ ಪ್ಯೂರ್ ತೆಂಗಿನ ಎಣ್ಣೆಯನ್ನು ಕೂಡ ಫ್ರೈ ಮಾಡೋದಕ್ಕೆ ಹಾಕೊಂಡಾಯ್ತು. ಮೊದಲಿಗೆ ಇಲ್ಲಿ 5ರಿಂದ 6 ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಲೈಟಿಶ್ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡಾಯಿತು. ಅದು ಕೂಡ ಅಷ್ಟೇ ಸ್ವಲ್ಪ ಬ್ರೌನಿಶ್ ಕಲರ್ ಬಂದಾದಮೇಲೆ ಆಲ್ರೆಡಿ ಚಾಪ್ ಮಾಡಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿಯನ್ನು ಸೇರಿಸ್ಕೊಂಡು ಸಣ್ಣ ಫ್ಲೇಮಲ್ಲಿ 1ರಿಂದ 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ 1 ಸ್ಪೂನ್ನಷ್ಟು ಕಾರ್ನ್ ಫ್ಲೋರನ್ನು ತಗೊಂಡು ನೀರಲ್ಲಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಇವಾಗ ಚಾಪ್ ಮಾಡಿಟ್ಕೊಂಡಿರುವಂತಹ ಕ್ಯಾಬೇಜನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹಂತದಲ್ಲಿ ತರಕಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ಒಂದ್ಸಲ ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ಇವಾಗ ಸೋಯಾ ಸಾಸನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. 2 ಸ್ಪೂನ್ನಷ್ಟು ಸೋಯಾ ಸಾಸು, ನೆಕ್ಸ್ಟ್ ವಿನೆಗರು, ಇದನ್ನೆಲ್ಲ ಚೆನ್ನಾಗಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ತರಕಾರಿ ಎಲ್ಲ ಓವರ್ ಕುಕ್ ಆಗೋದು ಬೇಡ, ಜಸ್ಟ್ ಫ್ರೈ ಮಾಡ್ಕೊಂಡ್ರಾಯ್ತು. ಇದೆಲ್ಲ ರೆಸಿಪಿಯನ್ನು ಫುಲ್ ಅನ್ವಿತಾನೇ ರೆಡಿ ಮಾಡ್ಕೊಳ್ತಾ ಇರೋದು. ಆವಾಗ ನಾವು ಕಾರ್ನ್ ಫ್ಲೋರಿಂದು 1 ಸ್ಪೂನ್ನಷ್ಟಷ್ಟೇ ಇಲ್ಲಿ ಸೇರಿಸ್ಕೊಂಡಿರೋದು. ಇವಾಗ ಉಳಿದಿರುವಂತಹ ಎಲ್ಲ ಕಾರ್ನ್ ಫ್ಲೋರ್ನ ಲಿಕ್ವಿಡನ್ನು ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಕೂಲ್ ಆಗೋದಕ್ಕೆ ಬಿಟ್ಬಿಡೋದು. ಇದಾದಮೇಲೆ ಅಂದರೆ ನಾವು ತರಕಾರಿದು ಸ್ಟಫಿಂಗ್ ಅಂತ ರೆಡಿ ಮಾಡಿದ್ವಲ್ಲ, ಅದೆಲ್ಲ ಫುಲ್ಲು ಕೂಲ್ ಆದಮೇಲೆ ಆಲ್ರೆಡಿ ಆವಾಗ ಲಟ್ಟಿಸಿಟ್ಟಿರುವಂತಹ ಹಿಟ್ಟಿನ ಜೊತೆಗೆ ಸ್ಟಫಿಂಗ್ ಮಾಡ್ಕೊಂಡ್ರಾಯ್ತು. ಮಕ್ಕಳಿಗೆ ಒಂದೇ ಥರದ ತಿಂಡಿ ತಿಂದು ಬೋರ್ ಆದರೆ ಈ ಥರದ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿಯನ್ನು ಟ್ರೈ ಮಾಡ್ಕೋಬೋದು. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಸ್ಟಫಿಂಗ್ ಮಾಡ್ಕೊಳ್ಳುವಾಗ ಅದೆಲ್ಲ ಸ್ಟಫಿಂಗ್ ಮಾಡಾದ್ಮೇಲೆ ಮೇಲೆ ಉಳಿದಿರುವಂತಹ ಹಿಟ್ಟನ್ನು ಕೂಡ ತೆಗೆದು ತುಂಬ ಚೆನ್ನಾಗಿ ಇವಾಗ ಕಟ್ತಾ ಇದ್ದಾಳೆ ನೋಡಿ. ಸ್ಟಫಿಂಗ್ ಕೂಡ ರೆಡಿ ಆಯಿತು. ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಸ್ಟಫಿಂಗ್ ಮಾಡಿಕೊಂಡು ರೆಡಿ ಆದಮೇಲೆ ಇದನ್ನು ಇವಾಗ ಬೇಯಿಸ್ಕೊಳ್ಳೋದಕ್ಕಿದೆ. ನಮ್ಮಲ್ಲಿ ಇವಾಗ ಇಡ್ಲಿದು ತಟ್ಟೆ ಎಲ್ಲ ಬರುತ್ತೆ ಅಲ್ವಾ, ಅದನ್ನು ಅದರಲ್ಲಿ ಇವಾಗ ಈ ಮೋಮೋಸನ್ನು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಸ್ಟಫಿಂಗ್ ಮಾಡಿರುವಂತಹ ಮೋಮೋಸನ್ನು ಬೇಯಿಸೋದಕ್ಕೆ ಬಿಡಬೇಕು. ಈ ತಟ್ಟೆಗೆ ಮೊದಲು ತೆಂಗಿನ ಎಣ್ಣೆಯನ್ನು ಚೆನ್ನಾಗಿ ಹಚ್ಕೊಂಡು ನೆಕ್ಸ್ಟ್ ಮೋಮೋಸನ್ನು ಒನ್ ಬೈ ಒನ್ ಇಡ್ಲಿದು ತಟ್ಟೆ ಬರುತ್ತಲ್ವ, ಅದರಲ್ಲಿ ಇಟ್ಟು ಬೇಯಿಸ್ಕೊಂಡ್ರಾಯ್ತು. ಇವಾಗ ಇದನ್ನು ಒಂದು 20 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡು ಅದರ ಸ್ಟೀಮ್ ಎಲ್ಲ ರಿಲೀಸ್ ಆದಮೇಲೆ ನೆಕ್ಸ್ಟ್ ಇವಾಗ ಮೋಮೋಸ್ ಕೂಡ ತಿನ್ನೋದಕ್ಕೆ ರೆಡಿಯಾಗಿರುತ್ತೆ. ನಾವು ಆವಾಗಲೇ ಟೊಮೆಟೊವನ್ನು ಬೇಯಿಸಿ ಕೆಚಪ್ ರೆಡಿ ಮಾಡ್ಕೊಂಡಿದ್ದೀವಲ್ವ, ಹೋಮ್ ಮೇಡ್ ಕೆಚಪ್ಪು, ಅದರ ಜೊತೆ ಈ ಮೋಮೋಸನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.
ನೆಕ್ಸ್ಟ್ ನಾನಿಲ್ಲಿ ತಂಗಿಯ ಅತ್ತೆ ಬಗ್ಗೆ ಹೇಳಲೇಬೇಕು. ತುಂಬ ಚೆನ್ನಾಗಿ ಇವಾಗಿನ ನಮ್ಮ ಟ್ರೆಂಡಿಗೆ ಬೇಕಾದಾಗೆ ಅವರು ಕೂಡ ಅಡ್ಜಸ್ಟ್ ಆಗಿದ್ದಾರೆ. ಮಕ್ಕಳು ಏನೇ ಹೊಸ ರೆಸಿಪಿ ಟ್ರೈ ಮಾಡಲಿ, ಅವರು ಕೂಡ ಅವ್ರಿಗೆ ಎಷ್ಟರ ಮಟ್ಟಿಗೆ ಹೆಲ್ಪ್ ಮಾಡೋದಕ್ಕಾಗುತ್ತೆ ಅಷ್ಟು ಹೆಲ್ಪ್ ಮಾಡಿ ಅವರು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿಕೊಂಡು ಟೈಮ್ ಕೂಡ ಸ್ಪೆಂಡ್ ಮಾಡ್ತಾರೆ. ನೆಕ್ಸ್ಟು ಅವರು ಪ್ಲ್ಯಾನ್ ಮಾಡಿದ ಪ್ರಕಾರ ಬೆಳಿಗ್ಗೆ ರೊಟ್ಟಿ, ಮಧ್ಯಾಹ್ನ ಪುಲಾವು, ಸಂಜೆ ಈ ಥರ ಮೋಮೋಸು, ಜೊತೆಗೆ ಮಾವಿನ ಹಣ್ಣಿಂದು ರಸಾಯನ, ಇದೆಲ್ಲವನ್ನ ತಿಂದ್ಬಿಟ್ಟು ತುಂಬ ಎಂಜಾಯ್ ಮಾಡ್ಕೊಂಡ್ವಿ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಸ್ಪೆಷಲ್ ಎಲ್ಲ ತಿಂದ್ಬಿಟ್ಟಿದ್ವಿ ಅಲ್ವಾ, ಹಾಗಾಗಿ ರಾತ್ರಿಗೆ ಸಿಂಪಲ್ ಆಗಿ ಗಂಜಿ ಊಟ ಮಾಡ್ಕೊಂಡ್ವಿ. ತುಂಬ ಟೇಸ್ಟಿಯಾಗಿತ್ತು ಗಂಜಿ ಊಟ ಕೂಡ. ಉಪ್ಪಿನಕಾಯಿ ಜೊತೆ ಮೊಸರು ಸೇರಿಸ್ಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಒಂದು ದಿನದ ತಂಗಿಯ ಮನೆಯ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ bye, take care, love you all.